ಬೆಂಗಳೂರಿನಲ್ಲಿ ಹನ್ನೊಂದನೇ I I H M Young Chef ಒಲಿಂಪಿಯಾಡ್ನ ಮೊದಲ ಸುತ್ತಿನಲ್ಲಿ ಹತ್ತು ಯುವ ಬಾಣಸಿಗರಿಂದ ಸ್ಪರ್ಧೆ. ಬೆಂಗಳೂರಿನ International Institute of Hotel Management ಕ್ಯಾಂಪಸ್ನಲ್ಲಿ ನಡೆಯುತ್ತಿರುವ ಹನ್ನೊಂದನೇ I I H M International Young Chef Olympiad ಮೊದಲ ಸುತ್ತಿನಲ್ಲಿ ವಿಶ್ವದ ವಿವಿಧ ದೇಶಗಳ ಹತ್ತು ಯುವ ಬಾಣಸಿಗರು ಸ್ಪರ್ಧಿಸಿದ್ದಾರೆ. ರೊಮಾನಿಯಾ, ಮಲೇಷ್ಯಾ, ದಕ್ಷಿಣ Africa, Namibia, Maldives, Bhutan, Equatorial Guinea, Switzerland, Northern Ireland, Iran ಸೇರಿದಂತೆ ಹತ್ತು ದೇಶಗಳ ಯುವ ಬಾಣಸಿಗರು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾದ ಅಡುಗೆ ಸ್ಪರ್ಧೆಯಲ್ಲಿ ಈ ಯುವ ಬಾಣಸಿಗರು ಕೌಶಲ್ಯ ಪರೀಕ್ಷೆ, ಸಸ್ಯಾಹಾರಿ ಖಾದ್ಯ ತಯಾರಿಕೆ ಮತ್ತು ಸಿಹಿ ತಿಂಡಿಯೊಂದಿಗೆ ಪ್ರಾರಂಭಿಸಿದೆ. ಮೂರುವರೆ ಗಂಟೆಗಳಲ್ಲಿ ತಮ್ಮ ಅಡುಗೆ ಕೌಶಲ್ಯವನ್ನು ಪ್ರದರ್ಶಿಸಿದರು. ಮಧ್ಯಾಹ್ನ ಎರಡು ಗಂಟೆಗೆ ಸ್ಪರ್ಧೆ ಮುಕ್ತಾಯವಾಯಿತು.
Campus here at Indiranagar, which has been hosting the countries now for the last, you can say, about eleven years, and very successfully. We had a very enigmatic uh, United World of Young Chefs program which took place yesterday, which happened at the Brigade Signature Club, where all the ten countries who had come here for the contest, right, uh, they went ahead and had their national dishes prepared. So we had an absolutely lovely audience, and uh, there was a lot of food, not just from their own nationalities, where they projected their nationalities and taught us, but also as Indians, we were also able to go ahead and project our Karnataka food, Karnataka coffee, and also our Indian food to the world. So this, this is a beautiful way of coming together on the love of food. And again, now the countries are going to be all traveling from different cities, including Bangalore to Calcutta, where the finale, the grand finale is going to be taking place on the eighth of this month. Wishing the very best to our country and definitely all the countries who are here for an absolutely successful I I H M Young Chef Olympiad twenty twenty-five. And the theme of this year again happens to be A I in hospitality, where intelligent hospitality is something which is very important for us, for all the Olympians, because they're all Olympians, they're all youth who are coming together for the love of food, and we definitely want to wish them all the very best. Thank you very much.
ನಮಸ್ಕಾರ ಎಲ್ರಿಗೂ. ಇದು I I H M ಬ್ಯಾಂಗ್ಳೂರಿಂದ ಮಾತಾಡ್ತಾ ಇದ್ದೀವಿ. ನಾವು ಬಂದು ಇವತ್ತು ಲೆವೆಂತ್, ಹನ್ನೊಂದನೇ ವರ್ಷ ವೈಸಿಯು ಇವತ್ತು ರೌಂಡ್ ಒನ್ ಬ್ಯಾಂಗ್ಳೂರಲ್ಲಿ ನಡ್ತಿದೆ. ಮತ್ತು ಇದು ಓಪನಿಂಗ್ ಸೆರೆಮನಿ ಬಂದು ಫೆಬ್ರವರಿ ಸೆಕೆಂಡ್ ಗೋವಾದಲ್ಲಿ ಓಪನಿಂಗ್ ಆಯಿತು. ಮತ್ತು ಇವತ್ತು ರೌಂಡ್ ಒನ್ ಬಂದು ಆ, ಪುಣೆ, ಗೋವಾ, ಆ, ಪುಣೆ, ಬ್ಯಾಂಗ್ಳೂರ್, ಹೈದ್ರಾಬಾದ್ ಮತ್ತು ಡೆಲ್ಲಿಯಲ್ಲಿ ನಡೀತು. ಮತ್ತೆ ಇದು ಇವತ್ತು ರೌಂಡ್ ಒನ್ ಮುಗಿಸ್ಕೊಂಡು ಎಲ್ಲರೂ ಬಂದು ಕ್ಯಾಲ್ಕಟಾಕ್ಕೆ ಹೋಗ್ತಾರೆ. ಅದು ಕಲ್ಕತ್ತಾ ಬಂದು ಎಂಟು ಫೆಬ್ರವರಿ ಏಯ್ತ್ ಬಂದು ಫಿನಾಲೆ ನಡೀತಾ ಇದೆ. Thank you.
Actually I H M ಅವರು ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಆ, ಹತ್ತು ದೇಶಗಳಿಂದ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ಮೊದಲು ಬಂದ್ಬಿಟ್ಟು ಹೋಟೆಲ್ ಇಂಡಸ್ಟ್ರಿ ಅಂದರೆ ಫಸ್ಟ್ ಆಫ್ ಆಲ್ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಇತ್ತು. ಬಟ್ ಇವಾಗ ನಾವು ಏನಾಗ್ತಿದೆ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ಇಂಡಸ್ಟ್ರಿ ಅಂದರೆ ಸಿಕ್ಕಾಪಟ್ಟೆ ಬೆಳೀತಾ ಇದೆ. ಮತ್ತು ಹತ್ತು ಕಣ್ ದೇಶಗಳಿಂದ ಬಂದಿದ್ದಾರೆ ಅಂದರೆ ಪ್ರೌಡ್ ಮೂಮೆಂಟ್ ನಮಗೆ ಆ್ಯಕ್ಚುಲಾಗಿ. ಮತ್ತು ಇದು ಬರೇ ಊಟ ತಿಂಡಿ ಪ್ರಶ್ನೆ ಅಲ್ಲ, ಇದು ಅಗೇನ್ ಕಲ್ಚರ್. ನಾವೇನು ಕಲ್ಚರ್ ನಾವು ಮಾತಾಡ್ತೀವಿ, ಅದು ಎಕ್ಸ್ಚೇಂಜ್ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತದೆ ನಮ್ಮ ಇವಾಗಿನ ಜನ್ರೇಷನ್ಗೆ. ಇದು ಮತ್ತೆ ಮತ್ತೆ ನಡಿಬೇಕು ಮತ್ತು ಇನ್ನು ಜಾಸ್ತಿ ನಡಿಬೇಕು.
ಹೆಂಗ್ ನಡೆಯುತ್ತೆ ಇದು ಕಾಂಪಿಟೇಷನ್, ಹೆಂಗ್ ನಡೆಯುತ್ತೆ?
ಕಾಂಪಿಟೇಷನ್ ಬಂದ್ಬಿಟ್ಟು ಅವರವರ ದೇಶದ ಊಟಗಳನ್ನ, ತಿನಿಸುಗಳನ್ನ ಪ್ರೆಸೆಂಟ್ ಮಾಡ್ತಾರೆ. ಮತ್ತು ಇಲ್ಲಿ ಶೆಫ್ಗಳು ಯಾರು ಜೂರಿಲಿದ್ದಾರೆ, ಯಾರು ನಮ್ಮ ಜಡ್ಜಸ್ ಇದ್ದಾರೆ, ವೆರಿ ಎಕ್ಸ್ಪರ್ಟ್ ಅವರೆಲ್ಲ, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರೋರು. ಮತ್ತು ಅವ್ರಿಗೆ ಗೊತ್ತು ಯಾವ್ದ್ಯಾವ್ದು ಹೇಗೆ ಹೇಗೆ ಹೋಗುತ್ತೆ ಅಂತ. ಅವ್ರವ್ರ ದೇಶದವ್ರು ಪ್ರೆಸೆಂಟ್ ಮಾಡ್ತಾರೆ. ಅದ್ರ ತಕ್ಕಂಗೆ ಅವರು ಆ ಪಾಯಿಂಟ್ಸ್ ಕೊಟ್ಕೊಂಡು number one, number two, number three ಆ ಥರ.